Hi friends, ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ ದೀಪಾ ಸಂತೋಷ್. ಇವತ್ತಿನ ವ್ಲಾಗಲ್ಲಿ ನಾನು ಮೈಸೂರು ಒನ್ ಡೇ ಟ್ರಿಪ್ನ ನಾನು ವ್ಲಾಗ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತು ನಾನು ಮೈಸೂರಿಗೆ ಹೊರಟಿದ್ದ ಕಾರಣ ಬಂದುಬಿಟ್ಟು ಲೈಟಿಂಗ್ಸ್ನ ನೋಡಬೇಕು ಅಂತ. ಸೊ ಅದಕ್ಕೋಸ್ಕರ because ಬೆಳಿಗ್ಗೆನೇ ಅರ್ಲಿ ಮಾರ್ನಿಂಗ್ ಅಂತಂದರೆ ಒಂದು ಫೈವ್ ತರ್ಟಿಗೆ ನಾವು ಮನೆ ಬಿಟ್ಟಿದ್ದು. ಅಲ್ಲಿಂದ ಹೊಡೋ ಹೊರಡೋ ಅಷ್ಟೊತ್ತಿಗೆ ಒಂದು ಸಿಕ್ಸ್ ತರ್ಟಿ ಸೆವೆನ್ ಆಗಿಬಿಟ್ಟಿತ್ತು ನಾವು ಬಿಡದಿ ಮುಟ್ಟೋ ಅಷ್ಟೊತ್ತಿಗೆ. ಅಲ್ಲಿಂದ ನಮ್ಮ ಪಯಣ ಸ್ಟಾರ್ಟ್ ಆಗಿದ್ದು ನೈಸ್ ರೋಡ್, ಲೈಕ್ ನೈಸ್ ರೋಡಿಂದ ಒಳಗಡೆ ಹಾಸಿ ಬಂದ್ವು. ಆಮೇಲೆ ಮೈಸೂರು ರೋಡ್ ಗೊತ್ತಲ್ವಾ, ಹೈವೇ ರೋಡು, ಸೊ ಅಲ್ಲಿಗೆ ಅಟ್ಯಾಚ್ ಆಗಿದ್ವು. ತುಂಬಾ ಚೆನ್ನಾಗಿತ್ತು ಜರ್ನಿ ಮಾತ್ರ. Mysuru trip, one day trip ತುಂಬಾ ಚೆನ್ನಾಗಿತ್ತು, ಬ್ಯೂಟಿಫುಲ್ ಆಗಿತ್ತು. ನೀವು ಬನ್ನಿ ನನ್ನ ಜೊತೆ ಜಾಯಿನ್ ಆಗಿ ಎಂಡ್ವರೆಗೂ video ನೋಡಿದರೆ ಸೊ that ನಿಮಗೂ ಕೂಡ ಒಂದು ಆನಂದ, ಖುಷಿ ಎಲ್ಲದನ್ನು ಸಿಗುತ್ತೆ. ಬನ್ನಿ ಇವಾಗ ವ್ಲಾಗ್ನ ಸ್ಟಾರ್ಟ್ ಮಾಡೋಣ. ಫಸ್ಟು ಮೈಸೂರಿಗೆ ಹೋಗಿದ ತಕ್ಷಣವೇ ನಾವು ಝೂಗೆ ಹೋದ್ವಿ. ಅಲ್ಲಿ ಎಲ್ಲ ಥರ ಅನಿಮಲ್ಸ್ ಎಲ್ಲ ಇತ್ತು, ಲೈಕ್ ಎಲ್ಲ ಥರ ಪ್ರಾಣಿಗಳು ಅಲ್ಲಿ ಇರುತ್ತೆ. ಸೊ ನಾವು ಕೂಡ ನೋಡೋಣ ಅಂತ ಹೋಗ್ಬಿಟ್ಟು ನೋಡಿಕೊಂಡು ಬಂದ್ವಿ. ಟೂ ಅವರ್ಸ್ ಇಲ್ಲೇ ಟೈಮ್ನ ಸ್ಪೆಂಡ್ ಮಾಡಿಬಿಟ್ಟು ಆಲ್ಮೋಸ್ಟ್ ಒನ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ತುಂಬಾ ಚೆನ್ನಾಗಿತ್ತು ಪ್ರಾಣಿಗಳು, ಸಿಂಹ, ಹಾಗೆ ಆನೆ, ಒಂಟೆ, ಹಾಗೆ ಸ್ನೇಕ್ ಕೂಡ ಇತ್ತು, ಕೋತಿಗಳು ಇತ್ತು, ಸಿಂಹಗಳು ಇತ್ತು, ಮತ್ತು ಆನೆ ಕೂಡ, ಆನೆಯೂ ಇತ್ತು. ಮೂರೇನೋ ಆನೆ ಇತ್ತು. ನಾನು ಕೂಡ ನೋಡಿದೆ, ತುಂಬಾ ಖುಷಿ ಅನ್ನಿಸ್ತು. ಹಾಗೆ ಓವರಾಲ್ ಲೈಕ್ ಇಲ್ಲಿ ಝೂ ಅಲ್ಲಿ ತುಂಬಾ ಇಷ್ಟ ಆಗಿತ್ತು ನನಗೆ. ಮೈಸೂರು ಝೂ ನೋಡಿದ್ದು ನನಗೆ ತುಂಬ ಖುಷಿ ಅನ್ನಿಸ್ತು. ನಾನು ಯಾವಾಗೋ ಚೈಲ್ಡಲ್ಲಿರುವಾಗ ನೋಡಿದ್ದು, ಆಮೇಲೆ ನೋಡಿರಲಿಲ್ಲ. ಇದೇ ಫಸ್ಟ್ ಟೈಮ್ ನಾನು ನೋಡಿರೋದು. ನನಗೆ ತುಂಬಾ ಖುಷಿ ಅನ್ನಿಸ್ತು ಇಲ್ಲಿ ಪ್ರಾಣಿಗಳನ್ನ ನೋಡಿಬಿಟ್ಟು. ನಾನು ಶಿವಮೊಗ್ಗದಲ್ಲಿ ನೋಡಿದ್ದೆ ಲಾಸ್ಟ್ ಟೈಮು, ಬಟ್ ಅದಾಗಿದ್ದ ಮೇಲೆ ಇಲ್ಲೇ ನೋಡ್ತಾ ಇರೋದು. ನೋಡ್ಬೋದು ಎಷ್ಟು ಚೆನ್ನಾಗಿ ಅವು ಪಾಡಿಗೆ ಅವು ಇದ್ವು ಅಂತ. ಎಷ್ಟು ಖುಷಿ ಅನಿಸುತ್ತೆ ಒಂದೊಂದು ಒಂದೊಂದು ಸತಿ ನೋಡಿದರೆ ಪ್ರಾಣಿಗಳು ಎಷ್ಟು ಹ್ಯಾಪಿ, ಎಲ್ಲ ಥರದ ಜೀವನನ ಎಂಜಾಯ್ ಮಾಡುತ್ತೆ. ಬಟ್ ಅವಕ್ಕೆ ಮಾತು ಬರೋದಿಲ್ಲ ಅಷ್ಟೇ. ಬಟ್ ಅವು ಒಂಥರಾನೇ ಮೂಕ ಪ್ರಾಣಿಗಳಿಗೆ ಎಷ್ಟು ಇದು ಇರುತ್ತೆ. ನೋಡ್ಬೋದು ಹೇಗೆ ಕಾಣಿಸ್ತಾ ಇದ್ವು ಪ್ರಾಣಿಗಳಂತ. ನನಗಂತೂ ಸಖತ್ ಇಷ್ಟ ಆಯಿತು. ನೋಡಿಬಿಟ್ಟು ಒಂದು ಖುಷಿ ಅನ್ನಿಸ್ತು ನನಗೆ. ಮೈಸೂರು ಝೂ ನನಗೆ ಎಷ್ಟು ಖುಷಿ ಅನ್ನಿಸ್ತು ನೋಡಿ. ಇದೇ ಫಸ್ಟ್ ಟೈಮ್ ನೋಡಿದ್ದಲ್ವಾ, ಸೊ ಅದಕ್ಕೋಸ್ಕರ ನೋಡ್ಬೋದು. ಆನೆಗಳು ಕೂಡ ಇದ್ದಾವೆ, ನೋಡಿ ಹೇಗಿದೆ ಅಂತ. ಹಾಗೆ ನೆಕ್ಸ್ಟ್ ಬಂದುಬಿಟ್ಟು ಬಲ್ಮೂರಿ ಫಾಲ್ಸ್ಗೆ ಅಂತ ಹೋಗಿದ್ವಿ. ಬಲ್ಮೂರಿ ಫಾಲ್ಸ್ನ ನಾನು ಎರಡು ಟೈಮ್ ಮೈಸೂರಿಗೆ ಎರಡು ಟೈಮ್ ಹೋಗಿದ್ರೂ ಈ ಪ್ಲೇಸ್ಗೆ ನಾನು ಹೋಗಿರಲಿಲ್ಲ. ಲಾಸ್ಟ್ ಟೈಮ್ ನನ್ನ ಫ್ರೆಂಡ್ಸ್, ಅದೇ ನನ್ನ ಹಸ್ಬೆಂಡ್ ಫ್ರೆಂಡ್ಸ್ ಬಂದಿದ್ದರು. ಆ ಟೈಮಲ್ಲೂ ಇಲ್ಲಿ ಬಲ್ಮೂರಿ ಫಾಲ್ಸಿಗೆ ಹೋಗೋಕ್ಕಾಗಿರಲಿಲ್ಲ. ಇವಾಗ ನನ್ನ ಹಸ್ಬೆಂಡ್ ಹೋಗೋಣ ನಡಿ ಅಂತ ಹೇಳಿ ಕರ್ಕೊಂಡು ಹೋದರು. ಇದೇ ಫಸ್ಟು ಟೈಮ್ ನಾನು ಬಲ್ಮೂರಿ ಫಾಲ್ಸಿಗೆ ಹೋಗಿದ್ದು. ಆಮೇಲೆ ವಾಟರ್ ಫಾಲ್ಸಲ್ಲಿ ಇಳ್ದು ಆಟ ಆಡಿರುವಂಥದ್ದು ಇದೇ ಫಸ್ಟು ಟೈಮು. ರೆಸಾರ್ಟಿಗೆ ಕರ್ಕೊಂಡು ಹೋಗಿರುವಾಗ ಹೋಗಿದ್ದೀನಿ, ಬಟ್ ನಾರ್ಮಲ್ ಈ ಥರ ಫಾಲ್ಸ್ಗೆಲ್ಲ ಹೋಗಿರಲಿಲ್ಲ. ನನ್ನ ಹಸ್ಬೆಂಡು ಕರ್ಕೊಂಡು ಹೋದರು, ತುಂಬಾ ಖುಷಿ ಅನ್ನಿಸ್ತು ನನಗೆ. ಈ ಫಾಲ್ಸಲ್ಲಿ ಸ್ವಿಮ್ಮಿಂಗ್ ಎಲ್ಲ ಮಾಡಿಕೊಂಡು ನೀರಾಟ ಆಡಿಕೊಂಡು ಎಷ್ಟು ಚೆನ್ನಾಗಿತ್ತು. ಎಲ್ಲರೂ ನಾವು ಎಷ್ಟು ಜನ ಹೋಗಿದ್ವಿ ಅಲ್ಲಿ ಎಲ್ಲರೂ ಕೂಡ ಎಂಜಾಯ್ ಮಾಡಿದ್ವಿ. ನನ್ನ ಹಸ್ಬೆಂಡ್ಗೆ ಸ್ವಿಮ್ಮಿಂಗ್ ಬರುತ್ತೆ, ನನ್ನ ಹಸ್ಬೆಂಡ್ ಬ್ರದರ್ಗೂ ಕೂಡ ಸ್ವಿಮ್ಮಿಂಗ್ ಬರುತ್ತೆ. ಬಟ್ ನನಗೆ ಮಾತ್ರ ಬರಲ್ಲ, ನನಗೂ ನಮ್ಮ ತಂಗಿಗೂ. ಇನ್ನೊಬ್ಳು ತಂಗಿ ಇದ್ಲು, ಬಟ್ ಅವಳಿಗೆ ಬಟ್ಟೆ ಇತ್ತು, ಅವಳು ಇಳಿಯೋಕ್ಕೆ ಇಷ್ಟ ಇಷ್ಟಪಡಲಿಲ್ಲ, ಫಿಶ್ ವಾಸನೆ ಇದೆ ಹಾಗೆ ಹೀಗೆ ಅಂತ. ಬಟ್ ನಾನು ಕೂಡ ಎಂಜಾಯ್ ಮಾಡ್ತಿದ್ದೆ ಬಲ್ಮೂರಿ ಫಾಲ್ಸಲ್ಲಿ. ಹಾಗೆ ನೋಡ್ಬೋದು ಎಷ್ಟು ಫನ್ ಮೂಮೆಂಟ್ ಕೂಡ ಇತ್ತು, ನಾವು ಎಷ್ಟು ಎಂಜಾಯ್ ಮಾಡಿದ್ದೀವಿ. ಈ ವಿಡಿಯೋದಲ್ಲಿ ತೋರ್ಸೋಕ್ಕಾಗಿಲ್ಲ, ಒಂದೇ ವಿಡಿಯೋದಲ್ಲಿ ಫುಲ್ ಎಂಜಾಯ್ ಮಾಡಿರೋದನ್ನ ನಾವು ತೋರ್ಸೋಕ್ಕಾಗಲ್ಲ. ಎಷ್ಟೆಷ್ಟು ಕ್ಲಿಪ್ಸ್ ಬೇಕೋ ಅಷ್ಟನ್ನು ಮಾತ್ರ ಹಿಡ್ಕೊಂಡಿದ್ದು, because ಐಫೋನಲ್ಲಿ ಸ್ಟೋರಿಂಗ್ ಪ್ರಾಬ್ಲಮ್ ಅಲ್ವಾ, ಸೊ ಅದಕ್ಕೋಸ್ಕರ ಸ್ಟೋರೇಜ್ ಪ್ರಾಬ್ಲಮ್ ಇರೋದಕ್ಕೆ ನಾವು ತೋರ್ಸೋಕ್ಕಾಗಿಲ್ಲ. ತುಂಬಾ ಎಂಜಾಯ್ ಮಾಡಿದ್ವಿ ಫಾಲ್ಸಲ್ಲಿ, ಸಖತ್ತಾಗಿ ಇತ್ತು, ಒಂದು ಹ್ಯಾಪಿ ಮೂಮೆಂಟ್ಸ್. ಎಷ್ಟು ಟೈಮ್ನ ಸ್ಪೆಂಡ್ ಮಾಡಿದರೂ ನಮಗೆ ಇನ್ನೂ ಬೇಕು, ಇನ್ನೂ ಟೈಮ್ ಬೇಗ ಹೋಗುತ್ತಲ್ಲ ಅಂತ ಅನಿಸ್ಬಿಡ್ತು ನಮಗೆ, ಅಷ್ಟು ಎಂಜಾಯ್ ಮಾಡಿದ್ವಿ. ಅದಾಗಿದ್ಮೇಲೆ ಡ್ರೆಸ್ ಚೇಂಜಿಂಗ್ ಕೂಡ ಅಲ್ಲಿ ಇರುತ್ತೆ, ಅವೈಲೇಬಲ್ ಇರುತ್ತೆ ರೂಮ್ಸು. ನೀವೇನು ಭಯಪಡೋಂಥ ಅವಶ್ಯಕತೆಯೇ ಇಲ್ಲ. ಡ್ರೆಸ್ ಚೇಂಜಿಂಗಿಗೆ ಫೈವ್ ರುಪೀಸ್ ಕೊಟ್ಬಿಟ್ಟು ರೆಡಿ ಆಗ್ಬೋದು. ಮತ್ತು ನಾನು ಕೂಡ ನೋಡ್ಬೋದು ಸೆಕೆಂಡಲ್ಲಿ ಈ ರೀತಿ ರೆಡಿ ಆದೆ, ಹೇಗೆ ರೆಡಿ ಆಗಿದ್ದೀನಿ ಅಂತ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ. ಸೊ ನೋಡ್ಬೋದು. ಈ ಫ್ರಾಕ್ ಡೀಟೇಲ್ಸ್ ಏನಾದರೂ ಬೇಕಂದರೆ ಕಾಮೆಂಟ್ ಮಾಡಿ. ತುಂಬಾ ಚೆನ್ನಾಗಿದೆ ಇದು. ಇವಾಗ ನೋಡ್ಬೋದು, ನಾನು ಫುಲ್ ತೋರಿಸ್ತೀನಿ ನಿಮಗೆ. ಆಮೇಲೆ ರೆಡಿ ಆಗಿಬಿಟ್ಟು ಅರಮನೆ ಹತ್ರ ಬಂದ್ವಿ. ನೆಕ್ಸ್ಟು ಸ್ಟ ನೆಕ್ಸ್ಟು ನಾವು ರೆಡಿ ಆಗಿರೋದೇ ಲೈಟಿಂಗಿಗೋಸ್ಕರ. ಸಾಯಂಕಾಲ ಲೈಟಿಂಗ್ ನೋಡೋಕ್ಕೆ ಒಂದು ಚಂದ ಅಲ್ವಾ. ನಾವು ಹೋಗಿರೋದೇ ಲೈಟಿಂಗಿಗೋಸ್ಕರ, ಮೈಸೂರು ಲೈಟಿಂಗ್ಸ್ ನೋಡಬೇಕಂತಾನೆ. ಲೈಟಿಂಗ್ಸು ಯಾವ ಥರ ಇತ್ತಪ್ಪ ಅಂತಂದರೆ, ಲೈಕ್ ಅರಮನೆ ಹತ್ರ ಲೈಟಿಂಗ್ಸ್ನ ಹಾಕಿರಲಿಲ್ಲ, because ಇನ್ನೂ ರೆಡಿ ಮಾಡ್ತಾಯಿದ್ರು. ಆದರೆ ಇನ್ನು ಹೊರಗಡೆ ಎಲ್ಲ ಲೈಟಿಂಗ್ಸ್ ಫುಲ್ ಇತ್ತು. ನನ್ನ ಇನ್ಸ್ಟಾಗ್ರಾಮಲ್ಲಿ ನೀವು ಫಾಲೋ ಮಾಡ್ತಿದ್ರೆ ಡೆಫಿನೆಟಾಗಿ ಗೊತ್ತಾಗುತ್ತೆ, ನಾನು ವೀಡಿಯೋನ ಅಪ್ಲೋಡ್ ಮಾಡಿದ್ದೀನಿ, ನೋಡ್ಬೋದು ನೀವು ಇನ್ಸ್ಟಾಗ್ರಾಮಲ್ಲಿ.
ತುಂಬಾ ಬ್ಯೂಟಿಫುಲ್ ಆಗಿತ್ತು ಲೈಟಿಂಗ್ಸ್ ಮಾತ್ರ, ಫ್ರೆಶ್ ಫೀಲ್ ಕೊಡ್ತಾ ಇತ್ತು ನನಗೆ. ಹಾಗೆ ಅಲ್ಲಿ ಲೈಟಿಂಗ್ಸ್ ನೋಡೋದು ಆಗಲಿ, ಹಾಗೆ ಆನೆ ಕೂಡ ಬರುತ್ತೆ ಅಲ್ವಾ, ಅದೇ ಅರಮನೆಯಿಂದ ಬನ್ನಿ ಮಂಟಪದವರೆಗೂ ಹೋಗುತ್ತೆ ಅದು, ಡೈಲಿ ಎವ್ರಿ ಡೇ ಅದು ರುಟೀನ್ ಮಾಡಿದ್ದಾರೆ. ಸೊ ಅಲ್ಲೂ ಕೂಡ ಎಲಿಫೆಂಟ್ ಕೂಡ ಬಂತು, ಎಲಿಫೆಂಟ್ ಶೋ ಕೂಡ ಆಯಿತು. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. It's fun moment ಅಂತಲೇ ಹೇಳ್ಕೊಬೋದು, ಅಷ್ಟು ಎಂಜಾಯ್ ಮಾಡಿದ್ವಿ ನಾವು. ಮೈಸೂರು ಲೈಟಿಂಗ್ಸ್ ನೋಡಬೇಕಂತಲೇ ನಾವು ಆ್ಯಕ್ಚುಲಿ ಆಗಿ ಹೋಗಿದ್ದು. ಸೊ ಅಲ್ಲೇ ಹಾಗೆ ಒನ್ ಡೇ ಟ್ರಿಪ್ ಥರ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಹಾಗೆ ಬೆಳಗ್ಗೆ ಅರ್ಲಿ ಮಾರ್ನಿಂಗೇ ಬಿಟ್ಟಿದ್ದು ಇಲ್ಲಿಂದ. ಸಖತ್ತಾಗಿ ಎಂಜಾಯ್ ಮಾಡಿದ್ವಿ. ಇದು ನಮ್ಮ ದಸರಾ ಲೈಕ್ ಎಷ್ಟು ಫ್ರೆಶ್ ಫೀಲ್ ಕೊಡುತ್ತೆ ಅಂತಂದರೆ ಅಷ್ಟು ಇಷ್ಟ ಆಯಿತು ನನಗೆ ದಸರಾ ನೋಡಿಬಿಟ್ಟು. ಈ ವರ್ಷ first for the first time like Dasara ಇನ್ನೂ ನೋಡಿಲ್ಲ, but for the first time Dasara before ಈ ಥರ ಹೋಗಿಬಿಟ್ಟು ಲೈಟಿಂಗ್ಸ್ ಆಗಲಿ, ಈ ಥರ ಲೈಕ್ ಎಲಿಫೆಂಟ್ ಆಗಲಿ ಈ ಥರ ನೋಡಿರೋದು. ನಾನು ಎರಡು ಸತಿ ಹೋಗಿದ್ದೀನಿ, ಅದಕ್ಕೇ ಇದು ಒಂದು ಸ್ವಲ್ಪ ನನಗೆ ಏರಿಯಾ ಗೊತ್ತಾಯಿತು ನನಗಿವಾಗ. ಮೈಸೂರು ಈ ಥರ ಇರುತ್ತೆ, ಹಾಗೆ ಹೀಗೆ ಲೈಟಿಂಗ್ಸ್ ನೋಡೋಕ್ಕೆ ಇಷ್ಟು ಜನ ಕಾಯ್ತಾ ಇರ್ತಾರೆ ಅನ್ನೋದು ನನಗೆ ಇವಾಗ ಗೊತ್ತಾಯಿತು. ಒಂದು ಫ್ರೆಶ್ ಫೀಲ್ ಕೊಡ್ತು, ಹಾಗೆ ಒಂದು ಸ್ಪೆಷಲ್ ಮೂಮೆಂಟ್ನ ನನಗೆ ಕ್ರಿಯೇಟ್ ಮಾಡಿಕೊಡ್ತು ನನ್ನ ಲೈಫಲ್ಲಿ. ಯಾವಾಗಾದರೂ ನಾನು ದಸರಾ ಅಂತ ನೆನಪಿಸ್ಕೊಂಡ್ರೆ ಇದು ಹೋಗಿರೋದು ಒಂದು ನೆನಪಿದೆಯಲ್ಲಪ್ಪ ಅನ್ನೋ ಥರ. ಆಮೇಲೆ ಸಾಯಂಕಾಲ ನಾನು video ಮಾಡ್ಕೊಳ್ಳೋಕ್ಕಾಗಲಿಲ್ಲ, ಯಾಕೆ ಅಂತಂದರೆ ಮಳೆ ತುಂಬಾ ಬರ್ತಾಯಿತ್ತು ಅಲ್ಲಿ. ಆದ್ರೂ ಎಷ್ಟೆಷ್ಟು ಕ್ಲಿಪ್ನ ತೊಗೋಬೇಕೋ ಅಷ್ಟನ್ನು ತೊಗೊಂಡಿದ್ದೀನಿ. ಅದರ ನೆಕ್ಸ್ಟ್ ಬಂದುಬಿಟ್ಟು ನೆಕ್ಸ್ಟ್ ಬಂದುಬಿಟ್ಟು ಚಾಮುಂಡಿ ಬೆಟ್ಟಕ್ಕೆ ಅಂತ ಹೋಗಿದ್ದು. ಚಾಮುಂಡಿ ಬೆಟ್ಟಕ್ಕೆ ನಾವು ಸೆವೆನ್ ಓ ಕ್ಲಾಕ್ ಹಾಗೆ ಅದು ಹೋಗಿದ್ದು, ಸೆವೆನ್ ತರ್ಟಿ ಆಗಿತ್ತು ಅಲ್ಲಿ ಹೋಗೋಷ್ಟೊತ್ತಿಗೆ. Because ಜನ ಕಡಿಮೆ ಇರ್ತಾರೆ ಆ ಟೈಮಲ್ಲಿ, ದರ್ಶನ ಬೇಗ ಆಗುತ್ತೆ ಅಂತ ನಾನು ಆ ರೀತಿ ಯೋಚನೆ ಮಾಡಿಬಿಟ್ಟು ಈವ್ನಿಂಗ್ ಟೈಮಲ್ಲಿ ಫ್ರೆಶ್ ಆಗಿರ್ತೀವಿ ಹೋಗೋಣ ಅಂತ. ಸರಿ ಆಯಿತು ಅಂತ ಎಲ್ಲರೂ ಕೂಡ ಹೋದ್ವಿ. ಅಲ್ಲಿ ನೋಡಿದರೆ more than thousand people inside ಇದ್ದರು ಟೆಂಪಲ್ ಒಳಗಡೆ, ಬೆಟ್ಟದೊಳಗಡೆ, ಚಾಮುಂಡಿ ಬೆಟ್ಟದೊಳಗಡೆ. ನೆಕ್ಸ್ಟ್ ಬಂದುಬಿಟ್ಟು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂತ ಎಲ್ಲರಿಗೂ ಡಿಸೈಡ್ ಮಾಡಿಕೊಂಡು ಸೆವೆನ್ ತರ್ಟಿ ಹಾಗೆ ಹೋದ್ವಿ. ಇಲ್ಲಿ ಆ ಎಲಿಫೆಂಟ್ ಶೋ ಎಲ್ಲ ನೋಡಿಕೊಂಡು, ಅರಮನೆ ಎಲ್ಲ ನೋಡಿಕೊಂಡು ಸೆವೆನ್ ತರ್ಟಿಗೆ ಇಲ್ಲಿ ಬಿಟ್ಟಿದ್ದು ಅರಮನೆನ. ಅಲ್ಲಿ ಏಯ್ಟ್ ಓ ಕ್ಲಾಕ್ ಆಗುತ್ತು. ಅಷ್ಟೊತ್ತಿಗೆ ಹೋದರೆ ನಮಗೆ ಬೇಗ ಕ್ಯೂ ಸಿಗುತ್ತೆ, ಬೇಗ ಬೇಗ ಒಳಗಡೆ ಬಿಡ್ತಾರೆ ಅಂತ ನಾನು ಈ ರೀತಿ ಯೋಚನೆ ಮಾಡಿಕೊಂಡು ಬೆಟ್ಟಕ್ಕೆ ಅಂತ ಹೋದ್ವಿ. ಅಲ್ಲಿ ಇನ್ಸೈಡ್ ಬಂದುಬಿಟ್ಟು ದೇವಸ್ಥಾನದ ಒಳಗಡೆ ತೌಸಂಡ್ ಪೀಪಲ್ ಇದ್ದರು ಅನ್ನೋದು ಗೊತ್ತಾಯಿತು. ಅಲ್ಲಿ ಲೈನ್ ಹಚ್ಚೋಕ್ಕೇ ಬಿಡ್ತಾಯಿಲ್ಲ, ಲೈನ್ ತೊಗೊಳಕ್ಕೇ ಬಿಡ್ತಾ ಇರಲಿಲ್ಲ. ಸೊ ಅದಕ್ಕೋಸ್ಕರ ಎರಡು ಸತಿ ಹೋದ್ರೂ ನಾನು ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ ಅಂತ ತುಂಬಾ ಡಿಸಪಾಯಿಂಟ್ ಮಾಡಿಕೊಂಡು ಬಂದೆ. ಹಾಗೆ ಮಳೆ ಅಂದರೆ ಮಳೆ, ಅಷ್ಟು ಮಳೆ, ಒಂದು ಬಟ್ಟು ಕೂಡ ಸಿಕ್ಕಿಲ್ಲ ನನಗೆ, ಒಂಥರ ಬೇಜಾರು ಅನ್ನಿಸ್ಬಿಡ್ತು. ಇಷ್ಟೆಲ್ಲ ಸುತ್ತಾಡಿದ್ರು ಅಮ್ಮನವ್ರನ್ನ ನೋಡೋಕ್ಕಾಗಿಲ್ವಲ್ಲ, ಚಾಮುಂಡಿ ಅಮ್ಮನ ಅಂತ ಬೇಜಾರಾಗೋಯಿತು ನನಗೆ. ಆದ್ರೂ ಹೋಗಲಿ ಬಿಡು, ನೆಕ್ಸ್ಟ್ ಟೈಮ್ ಅಮ್ಮನವ್ರನ್ನ ನೋಡಬೇಕಂತಲೇ ಹೇಳಿಬಿಟ್ಟು ಬರೋಣ ಅಂತ ಒಂದು ಫೀಲ್ ಆಯಿತು. ನೆಕ್ಸ್ಟ್ ಟೈಮ್ ಅದೇ ರೀತಿಯೇ ನಾವು ಅಮ್ಮನವ್ರಿಗೆ ಅಂತಲೇ ಫೀಲ್ ಮಾಡಿಕೊಂಡು ಅಮ್ಮನವ್ರನ್ನ ನೋಡಬೇಕಂತಲೇ ಅಂದ್ಕೊಂಡು ಹೋಗೋಣ ಅಂತ ಅನ್ನಿಸ್ತು ನನಗೆ. ಆಮೇಲೆ ಫೈನಲಾಗಿ ನೋಡಿಕೊಂಡು ವಾಪಸ್ ಮನೆ ಕಡೆ ಹೊರಟ್ವಿ. ಬೆಂಗಳೂರಿಗೆ ಬಂದ್ವಿ. ಟೆನ್ ಓ ಕ್ಲಾಕ್ ಆಗಿತ್ತು ನಾವು ಮೈಸೂರು ಬಿಟ್ಟಿರುವಾಗ. ನಾವು twelve thirty one o'clock ಹಾಗೆ ನಾವು ಬೆಂಗಳೂರಲ್ಲಿ ಇದ್ವಿ. ತುಂಬಾ ಹ್ಯಾಪಿ ಅನ್ನಿಸ್ತು ಈ ಜರ್ನಿ ಮಾತ್ರ. ಮೈಸೂರು ಒನ್ ಡೇ ಟ್ರಿಪ್ ಮಾತ್ರ ಸಖತ್ತಾಗಿತ್ತು, ಬ್ಯೂಟಿಫುಲ್ ಆಗಿತ್ತು, ಮೆಮೊರೇಬಲ್ ಆಗಿತ್ತು. ಸೊ ಅಷ್ಟು ಖುಷಿ ಅನ್ನಿಸ್ತು ನಮಗೆ. ಇದಾಗಿತ್ತು ನನ್ನ one day Mysore trip video. ನಿಮಗೆ ಸ್ವಲ್ಪನಾದರೂ ಈ video ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ನ ಫಾಲೋ ಮಾಡೋದನ್ನ ಮರಿಬೇಡಿ. Thank you, bye bye, take care, love you all.